Hi guys, good evening. So ನೋಡ್ರಿ, ಫುಲ್ ಸಂಜೆ ಐದೂವರೆ ಆಗೈತಿ. ಸೊ ಈಗ ರೆಡ್ ಬಸ್ ಒಳಗೆ ಬಸ್ ಬುಕ್ ಮಾಡಿ, ಯಾವ we are L S R S ಯಾವ ಇರ್ತಾವೆ ನೋಡಿ, upper lower window seat book ಮಾಡಿ, ಕನ್ಫರ್ಮ್ ಆಗಿ, ಅವ್ರ ಬೋರ್ಡಿಂಗ್ ಟೈಮ್ ಕೊಟ್ಟು, ಟ್ರ್ಯಾಕ್ ಲೊಕೇಶನ್ ನೋಡಿ, ಲೊಕೇಶನ್ ಎಲ್ಲಿ ಬಸ್ ಎಲ್ಲೈತಿ, ಲೈವ್ ಟ್ರೋ ಲೊಕೇಶನ್ ಎಲ್ಲಿ ಚೆಕ್ ಮಾಡಿ, ಆ ಬಸ್ ಬರುತ್ತನ ನಿಂತು ಅಲ್ಲಿ ಅಲ್ಲಿ ಲೊಕೇಶನಿಗೆ ಬಂದು ಪಿಕಪ್ ಡ್ರಾಪ್ ಲೊಕೇಶನ್ ಅಲ್ಲಿಂದ ವಾಪಸ್ ಬಂದು ಎಂಟನೇ mile Parle toll factory Anandrao circle Majestic ಅನ್ಕೊಂತ ಅಲ್ಲಿ ಬಸ್ಸಿಗೆ ವೇಟ್ ಮಾಡಿ, ಅಲ್ಲೇ ರೋಡ್ ಸೈಡ್ ಎಗ್ ರೈಸ್ ತಿಂದು ಬಸ್ ಹಿಡ್ದು ಬಸ್ದಾಗ ಕೂತು ವಾಪಸ್ ಬೆಳಿಗ್ಗೆ ಎದ್ದು ಊರಿಗೆ ಬಂದು ವಾಪಸ್ ಹೊಲಕ್ಕೆ ಬಂದ್ಮೇಲೆ ಅಲ್ಲಿ ಎಷ್ಟು ಟ್ರಾಫಿಕ್ ಅಲ್ಲೆಲ್ಲ ಎಲ್ಲ ನೋಡಿ ವಾಪಸ್ ಇಷ್ಟು ಸೈಲೆಂಟ್ ಪ್ಲೇಸ್ ಬಂದಮೇಲೆ ಎಷ್ಟು ಪೀಸ್ ಅನ್ನಿಸ್ತೈತಿ. ಯಾರು ಒಂದು ಹಾರ್ನ್ ಇಲ್ಲ, ಒಂದು ಕಿರಿಕಿರಿ ಇಲ್ಲ, ನೋಡ್ರಲ್ಲಿ ಫುಲ್ ಪೀಸ್. ಫಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋದಾಗ ಅವಾಗ sleeper four hundred four fifty rupees ಇರ್ತಿತ್ತು. ಈಗ ಸಿಕ್ಸ್ಟೀನ್ ಹಂಡ್ರೆಡ್ ಸೆವೆಂಟೀನ್ ಹಂಡ್ರೆಡ್. ಅದನ್ನು ನೀವು ಒಂದು ಸಲ ನೋಡು ಕೂಡ್ದ ಆ ಸೀಟು ಲಾಕ್ ಆಗಿರ್ತೈತೆ, ಅದು ಬೇರೆದವ್ರು. ವಾಪಸ್ ಬಂದು ಊರಾಗ ಇಳಿದು, ಊರಾಗ ಎಷ್ಟು ಪ್ರೆಡಿಕ್ಟೇಬಲ್ ಅಂದ್ರೆ ಊರಾಗ ಬಸ್ದಾಗ ಹಿಂಗೆ ಕೆಳಗೆ ಇಳಿದ್ಮ್ಯಾಗ ಫಸ್ಟ್ ಯಾವ ಮನುಷ್ಯ ಸಿಗ್ತಾವ ಅನ್ನೋದು ಗೊತ್ತಾಕೈತಿ. ಅಷ್ಟು ಕಮ್ಮಿ ಮಂದಿ ಇರ್ತಾರೆ ಊರಾಗ. ಸೊ ಸಡನ್ನಾಗಿ ಎಷ್ಟು ಟ್ರಾಫಿಕ ಧೂಳ, ಮತ್ತು ಸಡನ್ನಾಗಿ ಬಂದ್ಮ್ಯಾಗ ಎಷ್ಟು ಶಾಂತ ಅನ್ನಿಸ್ತೈತಂದ್ರೆ. ಎಳ್ನೀರು ಐವತ್ತು ರೂಪಾಯಿ ಅರವತ್ತು ರೂಪಾಯಿ. ತುಳಸಿ ಮದುವೆ ಐತಿ, ಪೂಜೆಗೆ ಒಂದು ಐದು ಕಬ್ಬ ಬೇಕು, ಚಲೋ ಇರೋ ಒಂದು ಐದು ಕಬ್ಬ ಇವನು. ನಂಗೊಬ್ಬ ಹೈಸ್ಕೂಲ್ ಒಳಗೆ ಒಬ್ಬ ನಮ್ಮ ಲೆಕ್ಚರರ್ ಇದ್ದ, ಅವ ಹೇಳಿದ್ದ, ನಿನ್ನ ಕಡೆ ಏನೂ ಮಾಡೋಕ್ಕಾಗಂಗಿಲ್ಲ ಲೈಫ್ ಒಳಗೆ ಅಂತೇಳಿ. ಕರೆಕ್ಟ್ ಹೇಳಿದ್ನವ, ಏನೂ ಮಾಡಿಲ್ಲ ನಾ. ಅವ್ರಿಗೆಲ್ಲ ಗೊತ್ತಾಕೈತೆ, ಒಬ್ಬೊಬ್ರಿಗೆ ಫ್ಯೂಚರ್ ಪ್ರೆಡಿಕ್ಟ್ ಮಾಡ್ತಾರೆ. ಅವನ ಮುಂದೆ ಅದು ಹಾಡು ಹಚ್ಬೇಕು, ಗುರುಗಳು ನಮ್ಮ ಗುರುಗಳು ಅಂತೇಳಿ. ಭಾಳ ಟೆನ್ಷನ್ ತೊಗೋಬೇಡ್ರಿ, ಯಾರಿಗೇನು ಪ್ರೂವ್ ಮಾಡೋದಿಲ್ಲ ಏನಿಲ್ಲ, ಗಿವ್ ಅಪ್ ಮಾಡಿರಿ, ನಡಿತೈತಿ, ಏನು ಟೆನ್ಷನ್ ಇಲ್ಲ. ಏನು ಪ್ರೂವ್ ಮಾಡ್ರಿ ಏನು ಮಾಡೋರ್ದಿರಿ.
ಏನು ಪ್ರೂವ್ ಮಾಡೋಕೆ ಹೋಗ್ಬೇಡ್ರಿ, ಸುಮ್ಮನೆ ಇದ್ಬಿಡ್ರಿ. ಉಳ್ದಿದ್ದು ಹೆಂಗೆ ಹೋಕೈತೆ ಹಂಗೆ ಹೋಕೈತಿ. ಏನೋ ಒಂದು ಮೂವತ್ತು ವರ್ಷ ಎಲ್ಲರೂ ಸಾಯ್ತಾರೆ, ಯಾರೂ ಉಳಿಯಂಗಿಲ್ಲ ಇಲ್ಲಿ. ಏನು ಏನು ನಿಮ್ಮ ಹೆಸರೆಲ್ಲ ಎಲ್ಲಿ ಏನು ಬರ್ದಿಡಂಗಿಲ್ಲ, ಯಾವ ಏನು ಗಿನ್ನಿಸ್ ರೆಕಾರ್ಡ್ದಾಗದು ಏನೂ ಬರಂಗಿಲ್ಲ ನಿಮ್ಮ ಹೆಸ್ರು. ಏನು ಪ್ರೂವ್ ಮಾಡಿದಿ ಅಂಥೇಳಿ. ಏನು ಪ್ರೂವ್ ಎಲ್ಲ ಗೊತ್ತೈತಿ, L H S equal to R H S ಅಷ್ಟೇ. ಭಾಳ ಟೆನ್ಷನ್ ತೊಗೊಬೇಡ್ರಿ, ಚಿಲ್ಲಾಗಿರಿ, ಖುಷಿ ಖುಷಿಯಾಗಿರಿ, ನಗ್ತಾಯಿರಿ. Okay friends.